ನನ್ನ ನೆಚ್ಚಿನ ಎಲ್ಲ ವಿದ್ಯಾರ್ಥಿಗಳೇ, ನಿಮ್ಮ ಆರನೇ ತರಗತಿ ಪಠ್ಯಪುಸ್ತಕದಲ್ಲಿ ಈ ರೀತಿಯ ಒಂದು ಸಮಸ್ಯೆ ಇದೆ. ಈ ಬಾಕ್ಸ್ಗಳಲ್ಲಿರುವ ಸಂಖ್ಯೆಗಳನ್ನು ಉಪಯೋಗಿಸ್ಕೊಂಡು, ಎಲ್ಲಿದೆ ಬಾಕ್ಸ್ಗಳು?
ಕೆಳಗೆ.
ಹಾ, ಇಲ್ಲಿ ಕೊಟ್ಟಿದ್ದಾರೆ. ಎಷ್ಟು ಬಾಕ್ಸ್ಗಳಿದಾವೆ?
ಆರು.
ಆರು ಬಾಕ್ಸ್ಗಳಿದೆ. ಆರು ಬಾಕ್ಸ್ಗಳಲ್ಲಿ ಆರು ಸಂಖ್ಯೆಗಳಿದಾವೆ.
ಆರು ಸಂಖ್ಯೆ.
ಇವನ್ನು ಉಪಯೋಗಿಸ್ಕೊಂಡು, ಈ ಆರು ಸಂಖ್ಯೆಗಳನ್ನು ಉಪಯೋಗಿಸ್ಕೊಂಡು ಸಂಕಲನ ಮತ್ತು ವ್ಯವಕಲನದ ಮೂಲಕ, ಕೂಡೋದು ಕಳೆಯೋದ್ರ ಮೂಲಕ ಈ ಕೆಳಗಿನ ಅಪೇಕ್ಷಿತ ಸಂಖ್ಯೆಗಳನ್ನು ಪಡೆಯಿರಿ. ಅವರು ಈ ಕೆಳಗಿನ ಇಲ್ಲಿ ಕೆಳ ಕೆಲವು ಕೆಲವು ಸಂಖ್ಯೆ ಕೊಟ್ಟಿದ್ದಾರೆ. ಒಂದು ಸಂಖ್ಯೆ
ಮೂವತ್ತೊಂಬತ್ತು ಸಾವಿರದ ಎಂಟುನೂರು.
ಮೂವತ್ತೊಂಬತ್ತು ಸಾವಿರದ ಎಂಟುನೂರು, ಇನ್ನೊಂದು ನಲವತ್ತೈದು ಸಾವಿರ.
ನಲವತ್ತೈದು ಸಾವಿರ.
ಈ ಸಂಖ್ಯೆಗಳನ್ನು, ಈ ಅಪೇಕ್ಷಿತ ಸಂಖ್ಯೆಗಳನ್ನು ನೀನು ಪಡಿಬೇಕಂತೆ. ಈ ಆರು ಸಂಖ್ಯೆಗಳನ್ನ ಉಪಯೋಗಿಸ್ಕೊಂಡು ಸಂಕಲನ ಮಾಡಬೇಕು ಅಥವಾ ವ್ಯವಕಲನ ಮಾಡಬೇಕು. ಸಂಕಲನ ಅಥವಾ ವ್ಯವಕಲನದ ಮೂಲಕ ಇವುಗಳನ್ನು ನೀನು ಮೊತ್ತ ಅಥವಾ ವ್ಯತ್ಯಾಸವಾಗಿ ಪಡಿಬೇಕಂತೆ ಈ ಸಂಖ್ಯೆಗಳನ್ನ ಉಪಯೋಗಿಸ್ಕೊಂಡು.
ಹಾಂ.
ಈಗ ಮೊದಲನೇ ಸಂಖ್ಯೆ ಪ್ರಯತ್ನಿಸೋಣವಾ?
ಹ್ಞೂ.
ಎಸ್, ಹೇಳಿ. ಮೂವತ್ತೊಂಬತ್ತು ಸಾವಿರದ ಎಂಟುನೂರನ್ನ ನಾನು ಪಡಿಬೇಕಾದ್ರೆ ಇಲ್ಲಿ ಯಾವ್ಯಾವ ಸಂಖ್ಯೆಗಳನ್ನ ಏನೇನು ಮಾಡಿದ್ರೆ ಈ ಉತ್ತರ ನನಗೆ ಸಿಗುತ್ತೆ? ಈಗ ತುಂಬ ಹತ್ತಿರ ಯಾರಿದ್ದಾರೆ?
ಹದಿನೈದು.
ಈ ಮೂವತ್ತೊಂಬತ್ತು ಸಾವಿರದ ಎಂಟುನೂರಕ್ಕೆ ತುಂಬ ಹತ್ತಿರದಲ್ಲಿರೋ ಸಂಖ್ಯೆ ಯಾವುದು?
ನಲ್ವತ್ತು ಸಾವಿರ.
ನಲ್ವತ್ತು ಸಾವಿರ, ಹೌದಲ್ವಾ? ಸೊ ಹಾಗಾಗಿ ಹತ್ತಿರ ಇರೋ ಸಂಖ್ಯೆಗಳನ್ನ ನಾವು ಫಸ್ಟ್ ಬರ್ಕೊಂಡ್ಬಿಡೋಣ ಮಕ್ಕಳ, ಆಯ್ತಾ?
ಹಾಂ.
ನಲ್ವತ್ತು ಸಾವಿರ ತುಂಬ ಹತ್ತಿರದಲ್ಲಿದೆ. ಈಗ ಈ ಮೂವತ್ತೊಂಬತ್ತು ಸಾವಿರದ ಎಂಟುನೂರು ಬರಬೇಕಾದ್ರೆ ಏನು ಮಾಡಬಹುದು? ಏನು ಮಾಡಿದ್ರೆ ನನಗೆ ಮೂವತ್ತೊಂಬತ್ತು ಸಾವಿರದ ಎಂಟುನೂರು ಬರಬಹುದು? ಇದರಿಂದ ಎಷ್ಟನ್ನ ಕಳೆದ್ರೆ?
ಕಳಿಬೇಕು. ಏಳ್ನೂರು ಅಲ್ಲ, ಏಳು ಏಳು ಸಾವಿರ. ಇಲ್ಲ, ಆಗಲ್ಲ.
ಅಯ್ಯೋ, ನಲ್ವತ್ತು ಸಾವಿರದಲ್ಲಿ ಏಳು ಸಾವಿರ ಕಳೆದ್ರೆ ಎಷ್ಟಾಯಿತು? ನಲ್ವತ್ತು ಸಾವಿರದಲ್ಲಿ ಏಳು ಸಾವಿರ ಕಳೆದ್ರೆ
ಮೂರು ಸಾವಿರ ಅಲ್ಲ, ನಲವತ್ತ್ಮೂರು ಸಾವಿರ ಅಥವಾ ಮೂವತ್ತ್ಮೂರು ಸಾವಿರ.
ಮೂವತ್ತ್ಮೂರು ಸಾವಿರ ನಿಮಗೆ ವ್ಯತ್ಯಾಸ ಸಿಗುತ್ತೆ. ಬಟ್ ಈ ಸಂಖ್ಯೆದ ತುಂಬ ಹಿಂದೆ ಹೋದಂಗಾಯಿತು, ಹೌದಲ್ವಾ? ಆದರೆ ಹತ್ತತ್ರ ನಿಮಗೆ ಒಂದೇ ಹಂತದಲ್ಲಿ ಉತ್ತರ ಬರಬೇಕು ಅಂತ ಇಲ್ಲ. ಎರಡು ಸ್ಟೆಪ್ಪಲ್ಲಿ ಉತ್ತರ ಬರ್ಬೋದು, ಮೂರು ಸ್ಟೆಪ್ಪಲ್ಲಿ ಉತ್ತರ ಬರ್ಬೋದು. ಒಟ್ಟು ಈ ಒಂದು ಉತ್ತರ ನಿನಗೆ ಬರಬೇಕಾದ್ರೆ ಏನೇನು ಮಾಡ್ಬೋದು? ಏಳು ಸಾವಿರ ಕಳಿಬೋದು, ಕಳಿಬಾರ್ದು ಅಂತ ಏನಿಲ್ಲ. ಬಟ್ ಕಳೆದ್ರೆ ಇದಕ್ಕಿಂತ ತುಂಬ ಹಿಂದೆ ಹೋಗ್ತೀಯ. ಹಾಗಾಗಿ ಮೂವತ್ತೊಂಬತ್ತು ಸಾವಿರದ ಎಂಟುನೂರು ಆಸ್ಪಾಸಲ್ಲೇ ಯಾವಾದರೂ ಏನಾದರೂ ಮಾಡಿದ್ರೆ ಸಿಗ್ಬೋದಾ ನೋಡಿ ಒಂದ್ಸಾರಿ.
ಒಂದು ಎಂಟುನೂರು ಕಳಿ.
ಎಂಟುನೂರು ಕಳಿಯೋಣ, ಆಯಿತು. ನೀವು ಹೇಗೆ ಹೇಳ್ತೀರೋ ಹಾಗೆ ಆಯಿತು. ಇದರಲ್ಲಿ ಎಂಟುನೂರನ್ನ ಕಳೀತಾ ಇದ್ದಾನೆ. ಎಂಟು ಯಾವ ಸ್ಥಾನ?
ನೂರು.
ಎಲ್ಲಿ ಬರೀಲಿ?
ನೂರು.
ಬಿಡಿ ಹತ್ತು ನೂರು ಗಟ್ಟಿಯಾಗಿ ಹೇಳಬೇಕು. ಎಂಟು ನೂರು ಕಳೀರಿ. ಓಕೆ, ಸೊನ್ನೆ ಸೊನ್ನೆ ಹೋದ್ರೆ ಸೊನ್ನೆ ಸೊನ್ನೆ ಹೋದ್ರೆ ಸೊನ್ನೆಲ್ಲಿ ಎಂಟು ಹೋದ್ರೆ ಹೋಗಲ್ಲ.
ಸೊನ್ನೆ. ಸೊನ್ನೆ. ಹೋಗಲ್ಲ.
ಏನು ಮಾಡ್ರಿ?
ದಶಕ.
ಸಾಲ ಕೇಳಿ ಕೊಡ್ತಾರಾ?
ಹಾಂ, ಇಲ್ಲ.
ಇಲ್ಲ, ಅವ್ರ ದುಡ್ಡಿಲ್ಲ. ಮತ್ತೇನು ಮಾಡಲಿ?
ಅಡುಬಕ್ಕ.
ಹಾಂ, ಹತ್ತು ಸಾವಿರ ಸ್ಥಾನ ಕೇಳಿ ಕೊಡ್ತಾರಾ?
ಕೊಡ್ತಾರೆ.
ಎಷ್ಟು?
ಒಂದು.
ಗಟ್ಟಿಯಾಗಿ ಹೇಳಬೇಕು. ಒಂದು ಇಲ್ಲಿಗೆ ಬಂದರೆ ಹತ್ತಿರ ಇವ್ರು ಇವರಿಗೆ ಹಾಂ ಒಂದು ಕೊಟ್ಟರೆ ಉತ್ತರ ಎಷ್ಟು ಉಳಿತು?
ಹತ್ತು. ಹತ್ತು ಕೊಡ್ತಾರೆ. ಒಂದು ಕೊಡ್ತಾರೆ. ಒಂಬತ್ತು.
ಒಂಬತ್ತು. ಒಂದು ಇಲ್ಲಿ ಬಂದರೆ ನಿಮ್ಮ ತಗ ಏನಾದ್ರು ಇದೆಯಾ?
ಹತ್ತು. ಇಲ್ಲ.
ಅವ್ರು ಕೊಟ್ರೆ ಹತ್ತು ಅಷ್ಟೇ ಇರೋದು. ಹತ್ತಿರ ಎಂಟು ಹೋದ್ರೆ ಎರಡು.
ಎರಡು.
ಹಾಂ, ಇದೆಷ್ಟಿದೆ?
ಒಂಬತ್ತು.
ಒಂಬತ್ತರ ಏನಾದ್ರು ಖರ್ಚು ಮಾಡ್ತಾ ಇದ್ದೀರಾ?
ಇಲ್ಲ.
ಇಲ್ಲ. ಒಂಬತ್ತರ ಸೊನ್ನೆ ಹೋದ್ರೆ ಒಂಬತ್ತು.
ಒಂಬತ್ತು.
ಇದೆಷ್ಟಿದೆ?
ನಾ ಮೂರು.
ಏ, ನಾಲ್ಕಲ್ವಾ?
ಅವಾಗಲೇ ಒಂದು ಸಾಲ ಕೊಡು.
ಓ, ಸಾವಿರ ಸ್ಥಾನಕ್ಕೆ ಒಂದು ಸಾಲ ಕೊಟ್ಟಿದ್ರೆ ಮೂರಿದೆ. ಮೂರ ಸೊನ್ನೆ ಹೋದ್ರೆ ಮೂರು.
ಮೂರು.
ಎಷ್ಟು ಬಂತು?
ಮೂವತ್ತೊಂದು ಸಾವಿರ ಮೂವತ್ತೊಂಬತ್ತು ಸಾವಿರದ ಐನೂರು.
ಮೂವತ್ತೊಂಬತ್ತು ಸಾವಿರದ ಇನ್ನೂರು. ಈ ಅಪೇಕ್ಷಿತ ಸಂಖ್ಯೆ ಸಿಗ್ತಾ ಇಲ್ಲ.
ಇಲ್ಲ.
ಈ ಸಂಖ್ಯೆ ಬರ್ಬೇಕಾದ್ರೆ ಮತ್ತೇನು ಮಾಡಬಹುದು ನೋಡಿ, ಏನು ಮಾಡಿದ್ರೆ ಸಿಗಬಹುದು? ಈಗ ಇದಕ್ಕಿಂತ ಹಿಂದಕ್ಕೆ ಹೋಗಿದ್ವಿ, ಮುಂದಕ್ಕೆ ಬಂದಿದ್ದೀವಾ?
ಹಿಂದೆ.
ಹಿಂದೆ ಹೋಗಿದ್ದೀವಿ. ಅಂದ್ರೆ ನಾನು ಮುಂದೆ ಹೋಗಬೇಕು. ಮುಂದೆ ಹೋಗಬೇಕು ಅಂದ್ರೆ ಕೂಡಬೇಕು.
ಕೂಡಬೇಕು.
ಎಷ್ಟನ್ನ ಕೂಡಿದ್ರೆ ಅದು ಹತ್ತತ್ರಕ್ಕೆ ಹೋಗ್ಬೋದು?
ಮುನ್ನೂರು.
ಮುನ್ನೂರು ಕೂಡಿದ್ರೆ ಹೋಗ್ಬೋದಾ?
ಹಾಂ.
ಮೂರು ಯಾವ ಸ್ಥಾನ?
ನೂರು.
ನೂರು ಸ್ಥಾನ. ಸೊ ನೂರು ಸ್ಥಾನ ಬರೀರಿ. ಬರೆದು ಏನು ಮಾಡಬೇಕು ಅಂದರೆ ಕೂಡಬೇಕು.
ಕೂಡಬೇಕು.
ಕೂಡಿ.
ಸೊನ್ನೆ ಸೊನ್ನೆ ಐದು ಒಂಬತ್ತು ಮೂರು.
ಸೊನ್ನೆ ಸೊನ್ನೆ ಐದು ಒಂಬತ್ತು ಮೂರು. ಎಷ್ಟು ಬಂತು?
ಮೂವತ್ತೊಂದು ಸಾವಿರದ ಐನೂರು.
ಮೂವತ್ತೊಂಬತ್ತು ಸಾವಿರದ ಐದುನೂರು, thirty nine thousand five hundred. ಈ ಅಪೇಕ್ಷಿತ ಸಂಖ್ಯೆ ಸಿಗ್ತಾ?
ಇಲ್ಲ.
ಇಲ್ಲ, ಸಿಕ್ಕಿಲ್ಲ. ಮತ್ತೇನು ಮಾಡ್ಬೋದು ಹಾಗಾದ್ರೆ?
ಮತ್ತೆ ಅದಕ್ಕೆ ಮುನ್ನೂರು ಕೊಡಬೇಕು.
ಮತ್ತೆ ಮುನ್ನೂರು ಕೊಡಿದ್ರೆ ಸಿಗುತ್ತಾ?
ಹಾಂ.
ಮೂರು ಯಾವ ಸ್ಥಾನ?
ನೂರು.
ನೂರು ಸ್ಥಾನಕ್ಕೆ ಬರಿಬೇಕು. ಬಿಡಿ ಹತ್ತು ನೂರು. ಎಸ್, ಮೂರು ನೂರು. ಎಸ್, ಕೂಡಬೇಕಲ್ಲ?
ಹಾಂ.
ಹಾಂ, ಓಕೆ, ಕೂಡಿ. ಸೊನ್ನೆ ಸೊನ್ನೆ ಕೂಡಿದ್ರೆ ಸೊನ್ನೆ ಸೊನ್ನೆ ಐದು ಮೂರು ಒಂಬತ್ತು ಸೊನ್ನೆ ಮೂರು ಸೊನ್ನೆ ಮೂರು.
ಸೊನ್ನೆ. ಸೊನ್ನೆ. ಎಂಟು ಒಂಬತ್ತು ಮೂರು.
ಎಷ್ಟು ಬಂತು?
ಮೂವತ್ತೊಂದು ಸಾವಿರದ ಎಂಟುನೂರು.
ಎಷ್ಟು?
ಮೂವತ್ತೊಂಬತ್ತು ಸಾವಿರದ ಎಂಟುನೂರು.
ಮೂವತ್ತೊಂಬತ್ತು ಸಾವಿರದ ಎಂಟುನೂರು. ಈ ಅಪೇಕ್ಷಿತ ಸಂಖ್ಯೆ ಸಿಗ್ತಾ?
ಸಿಕ್ತು.
ಸಿಕ್ತು ಮಕ್ಕಳೇ. ಎಸ್. ಸೊ ಹೀಗೆ ಇಲ್ಲಿರುವಂತಹ ಆರು ಸಂಖ್ಯೆಗಳನ್ನೇ ಉಪಯೋಗಿಸ್ಕೊಂಡು ಒಂದು ಸಂಕಲನ ಮಾಡಿ, ಇಲ್ಲ ಇದರ ವ್ಯವಕಲನ ಮಾಡಿ ಈ ಸಂಖ್ಯೆಯನ್ನು ನೀವು ಮೊತ್ತವಾಗಿ ಪಡೀರಿ ಅಂತಾರೆ. ಸೊ ಈ ಸಂಖ್ಯೆಗೆ ಅದೇ ರೀತಿ ಪ್ರಯತ್ನಿಸೋಣ.
ಹಾಂ.
ಎಸ್, ಪ್ರಯತ್ನಿಸಿ. ನಲವತ್ತೈದು ಸಾವಿರ ನನಗೆ ಉತ್ತರವಾಗಿ ಬರಬೇಕಂತ. ಆ ಸಂಖ್ಯೆ ಬೇಕಾದರೆ ಇಲ್ಲಿರೋ ಆರು ಸಂಖ್ಯೆಗಳನ್ನ ಯಾವ್ಯಾವ ಏನೇನು ಮಾಡಿದ್ರೆ ಸಿಗಬಹುದು ಅಂತ ಯೋಚನೆ ಮಾಡ್ತೀರಾ? ಹೇಳ್ತೀರಾ?
ನಲ್ವತ್ತು ಸಾವಿರಕ್ಕೆ. ನಲ್ವತ್ತು ಸಾವಿರ.
ಓ, ಇದು ನಲವತ್ತು ಸಾವಿರ ತುಂಬ ಹತ್ತಿರ ಇದೆ, ಹಾಗಾಗಿ ನಲವತ್ತು ಸಾವಿರನ ಫಸ್ಟ್ ಬರ್ಕೊಂಡ್ಬಿಡ್ತೀರಿ. ಓಕೆ, ಆಯ್ತು. ನಲವತ್ತು ಸಾವಿರ ಕರೆಕ್ಟಾಗಿ ಬರ್ತೀನಾ?
ಹ್ಞೂ.
ಎಸ್, ಓಕೆ. ಇದಕ್ಕೇನು ಮಾಡಲಿ?
ಸಾವಿರದ ಹಾಂ ಹಾಂ ಎಂಟುನೂರನ್ನ
ಎಂಟುನೂರು ಕೊಡಿದ್ರೆ ನಲ್ವತ್ತು ಸಾವಿರದ ಎಂಟುನೂರು ಆಗುತ್ತೆ. ಏನು ಮಾಡ್ಬೋದು ಯೋಚನೆ ಮಾಡಿ ಮಕ್ಕಳೇ.
ಸಾವಿರದ ಐನೂರು ಕೂಡಿ.
ಸಾವಿರದ ಐನೂರು ಕೊಡಿದ್ರೆ ನಲವತ್ತೊಂದು ಸಾವಿರದ ಐನೂರು.
ನಲವತ್ತೊಂದು ಸಾವಿರದ ಐನೂರು.
ಆಮೇಲೆ ಯೋಚನೆ ಮಾಡಿ, ಏನು ಮಾಡ್ಬೋದು?
ಹ್ಞೂ.
ಈ ಹನ್ನೆರಡು ಸಾವಿರ ಕೂಡ ನೋಡೋಣ, ಕೂಡ ನೋಡೋಣ.
ಹ್ಞೂ. ಹಾಂ.
ಹಾಂ, ಓಕೆ. ಸೊ ಒಂದು ಯಾವ ಸ್ಥಾನ?
ಸಾವಿರ.
ಏನು?
ಸಾ ಹತ್ತು ಸಾವಿರ.
ಹತ್ತು ಸಾವಿರ. ಎಲ್ಲಿ ಬರಿಬೇಕು?
ಹತ್ತು ಸಾವಿರ.
ಬಿಡಿ ಹತ್ತು ನೂರು ಸಾವಿರ ಹತ್ತು ಸಾವಿರ. ಈ ಹನ್ನೆರಡು ಸಾವಿರವನ್ನು ಒಂದು ಕೊಡುವಂತಹ ಪ್ರಯತ್ನವನ್ನು ಮಾಡ್ತೇನೆ. ಸೊ ಕೂಡಿ.
ಸೊನ್ನೆ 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 ಎರಡು ಐದು.
ಸೊ ಗಟ್ಟಿಯಾಗಿ ಹೇಳಬೇಕು. ಹಾಂ, ಎಷ್ಟು ಬಂತು?
ಐವತ್ತೆರಡು ಸಾವಿರ.
ಇದಕ್ಕಿಂತ ಇದು ತುಂಬ ಜಾಸ್ತಿ ಆಯಿತು, ತುಂಬ ಮುಂದೆ ಹೋಗ್ಬಿಟ್ಟೆ.
ತುಂಬ ಜಾಸ್ತಿ.
ಅಂದರೆ ಈಗ ನಾನು ಹಿಂದೆ ಬರಬೇಕು.
ಹಿಂದೆ.
ಹಿಂದೆ ಬರಬೇಕಾದ್ರೆ ನಲವತ್ತೈದು ಸಾವಿರದ ಹತ್ತತ್ರ ಬರಬೇಕಾದ್ರೆ ಇಲ್ಲ ಯಾವ ಸಂಖ್ಯೆನ ಏನು ಮಾಡ್ಬೋದು ನೋಡಿ, ಯೋಚನೆ ಮಾಡಿ.
ಸ್ವಲ್ಪ ಬೇಗ ಯೋಚನೆ ಮಾಡಕ್ಕೆ ಟ್ರೈ ಮಾಡಿ.
ಏಳು ಸಾವಿರ ಕಳಿ.
ಏಳು ಸಾವಿರನ ಕಳೀಬೇಕಾ?
ಕಳಿ.
ಹಾಂ, ಏಳು ಯಾವ ಸ್ಥಾನ?
ಸಾವಿರ.
ಸಾವಿರ. ಎಲ್ಲಿ ಬರೀಲಿ?
ಸಾವಿರ.
ಬಿಡಿ ಹತ್ತು ನೂರು ಸಾವಿರ. ಎಸ್, ಏಳು ಸಾವಿರವನ್ನ ಏನ್ ಮಾಡ್ರಿ ಅಂತ ಹೇಳ್ತಾ ಇದ್ದೀರಿ?
ಕಳಿ.
ಕಳೆದಿರಿ ಅಂತ. ಕಳೀರಿ. ಸೊನ್ನೆ ಸೊನ್ನೆ ಹೋದ್ರೆ
ಸೊನ್ನೆ ಸೊನ್ನೆ ಸೊನ್ನೆ.
ಎರಡರಲ್ಲಿ ಏಳು ಹೋದ್ರೆ ಸಾಲ ತಗೊಳ್ಳಿ.
ಹೋಗಲ್ಲ. ಹನ್ನೆರಡು.
ಹನ್ನೆರಡರಾಗ ಏಳು ಹೋದ್ರೆ ಹನ್ನೆರಡರಾಗ ಏಳು ಹೋದ್ರೆ ಐದು.
ಐದು.
ಇಲ್ಲಿ ಎಷ್ಟಿದೆ?
ನಾಲ್ಕು.
ನಾಲ್ಕು. ನಾಲ್ಕರ ಸೊನ್ನೆ ಹೋದ್ರೆ ನಾಲ್ಕು.
ನಾಲ್ಕು.
ಎಷ್ಟು ಬಂತು?
ನಲವತ್ತೈದು ಸಾವಿರ.
ಆ ಅಪೇಕ್ಷಿತ ಸಂಖ್ಯೆ ಸಿಗ್ತಾ ಇಲ್ವಾ?
ಸಿಕ್ತು.
ಸಿಕ್ತು ಮಕ್ಕಳೇ. ಹೀಗೆ ಅಲ್ಲಿ ಇರುವಂತಹ ಬಾಕ್ಸಲ್ಲಿರುವಂಥ ಸಂಖ್ಯೆಗಳನ್ನು ಕೂಡೋದು ಕಳೆಯೋದ್ರ ಮೂಲಕ ಈ ಸಂಖ್ಯೆ ಸಿಗೋವರೆಗೂ ಕೂಡೋದು ಕಳೆಯೋದನ್ನ ಮಾಡಿ ಅಂತ ಹೇಳ್ತಾರೆ. ಕಷ್ಟ ಅಂತ ಅನ್ನಿಸ್ತಾ ಇದೆಯಾ?
ಇಲ್ಲ.
ಇಲ್ಲ ಮಕ್ಕಳೇ. ಈಗ ಮತ್ತೊಂದು ಸಂಖ್ಯೆ ಕೊಡ್ತಾ ಇದ್ದಾರೆ ನಿಮಗೆ. ಐದು ಸಾವಿರದ ಒಂಬೈನೂರನ್ನ ಈ ಸಂಖ್ಯೆಗಳನ್ನು ಸಂಕಲನ ವ್ಯವಕಲನ ಮಾಡೋದ್ರ ಮೂಲಕ ಈ ಐದು ಸಾವಿರದ ಒಂಬೈನೂರನ್ನ ಪಡೆಯಿರಿ ಅಂತ ಹೇಳ್ತಾರೆ. ಪಡೆಯೋಣವೇ?
ಹ್ಞೂ.
ಎಸ್ ಹೇಳಿ, ಯಾವ್ಯಾವ ಸಂಖ್ಯೆ ಏನೇನು ಮಾಡಿದ್ರೆ ಈ ಸಂಖ್ಯೆ ನಮಗೆ ಸಿಗ್ಬೋದು? ಐದು ಸಾವಿರದ ಒಂಬೈನೂರಲ್ಲ?
ಹ್ಞೂ.
ಹಾಂ ನೋಡಿ ಮಕ್ಕಳೇ,
ಏಳು ಸಾವಿರದ ಅಲ್ಲ,
ಹಾಂ ಏಳು ಸಾವಿರದಲ್ಲಿ ಏನು ಮಾಡೋಣ? ಏಳು ಸಾವಿರದಲ್ಲಿ ಸಾವಿರದ ಐನೂರು ಕಳೆದ್ರೆ ಸೊ ಇದು ಐದು ಸಾವಿರದ ಒಂಬೈನೂರಕ್ಕೆ ಏಳು ಸಾವಿರ ಹತ್ತಿರ ಇದೆ.
ಸಾವಿರದ ಐನೂರು ಕಳಿ.
ಹಾಗಾಗಿ ನೀವು ಇದರೆಲ್ಲ ಸಾವಿರದ ಐನೂರು ಕಳೀರಿ ಅಂತ ಇದ್ದೀರಿ. ನೋಡಿ, ಬಿಡಿ ಕೆಳ ಬಿಡಿ, ಹತ್ತು ಕೆಳ ಹತ್ತು ಇದೆಯಾ?
ಹ್ಞೂ.
ಕಳೀರಿ. ಸೊನ್ನೆ ಸೊನ್ನೆ ಹೋದ್ರೆ ಸೊನ್ನೆ ಸೊನ್ನೆ ಹೋದ್ರೆ ಸೊನ್ನೆಗೆ ಐದು ಹೋದ್ರೆ ಸಾವಿರ ತಗೊಳ್ಳಿ.
ಸೊನ್ನೆ. ಸೊನ್ನೆ. ಹೋಗಲ್ಲ. ಹತ್ತು.
ಹತ್ತರಾಗ ಐದು ಹೋದ್ರೆ ಐದು.
ಐದು.
ಎಷ್ಟಿದೆ ಇಲ್ಲಿ?
ಆರು.
ಆರರಾಗ ಒಂದು ಹೋದ್ರೆ
ಐದು.
ಆರರಾಗ ಒಂದು ಹೋದ್ರೆ ಐದು. ಎಷ್ಟು ಬಂತು?
ಐದು ಸಾವಿರದ
ಐದು ಸಾವಿರದ ಐದುನೂರು ಬಂತು. ಇಲ್ಲಿ ಐದು ಸಾವಿರದ ಒಂಬೈನೂರು ಇದೆ. ಐದು ಸಾವಿರದ ಒಂಬೈನೂರಕ್ಕೆ ಏನು ಮಾಡ್ಬೇಕು? ಇದಕ್ಕಿನ್ನ ನಾನ್ನೂರು ಕೂಡಬೇಕು.
ನಾಲ್ಕು ಕೊಡು.
ಆ ನಾನ್ನೂರು ಇಲ್ಲಿದೆಯಾ?
ಇಲ್ಲ.
ಇಲ್ಲ. ಹಾಗಾದರೆ ಏನು ಮಾಡ್ಬೋದು? ಯೋಚನೆ ಮಾಡ್ತೀರಾ?
ಹ್ಞೂ.
ಹಾಂ, ಯೋಚನೆ ಮಾಡಿ ಯೋಚನೆ ಮಾಡಿ.
ಮುನ್ನೂರು ನಾಲ್ಕು.
ಇದು ಮುನ್ನೂರು ಕೊಡ್ತೀರಾ? ಆಯ್ತು, ಮುನ್ನೂರು ಕೊಡಿ. ಮುನ್ನೂರು ಕೊಡಿದ್ರೆ ಎಷ್ಟಾಯಿತು? ಐದು ಸಾವಿರದ ಎಂಟುನೂರು ಆಯಿತು.
ಐದು ಸಾವಿರದ
ಆ ಸಂಖ್ಯೆ ಸಿಗ್ತದಾ?
ಇಲ್ಲ.
ಇಲ್ಲ. ಅದೇನು ಮಾಡೋದು? ಏನು ಮಾಡ್ಬೋದು? ನನಗೊಂದು ಐಡಿಯಾ ಬರ್ತಾ ಇದೆ. ಈಗೂ ಮಾಡಿದ್ರೆ ನನಗೆ ಸುಲಭವಾಗಿ ಐದು ಸಾವಿರದ ಒಂಬೈನೂರು ಸಿಗ್ಬೋದೇನೋ ಅಂತ ಅನ್ನಿಸ್ತಾ ಇದೆ. ಏನು ಅಂತಂದರೆ, ಈ ಹನ್ನೆರಡು ಸಾವಿರ ಇದೆಯಲ್ಲ, ಈ ಹನ್ನೆರಡು ಸಾವಿರನ ಈ ಹನ್ನೆರಡು ಸಾವಿರದಲ್ಲಿ ಏಳು ಸಾವಿರ ಇದೆಯಲ್ಲ, ಅದನ್ನು ಕಳೆದು ಬಿಡಿ. ಏಳು ಯಾವ ಸ್ಥಾನ?
ಸಾವಿರ.
ಸಾವಿರ. ಬಿಡಿ ಹತ್ತು ನೂರು ಸಾವಿರ. ಇಲ್ಲಿಗೆಲ್ಲ ಬರಿಬೇಕಾರದು.
ಹ್ಞೂ.
ಎಸ್, ಹೀಗೆ ಬರ್ಕೊಂಡು ಕಳೀರಿ. ಸೊನ್ನೆ ಸೊನ್ನೆ ಹೋದ್ರೆ ಸೊನ್ನೆ ಸೊನ್ನೆ ಹೋದ್ರೆ ಸೊನ್ನೆ ಸೊನ್ನೆ ಹೋದ್ರೆ ಎರಡರಲ್ಲಿ ಏಳು ಹೋದ್ರೆ ಸಾಲ ತಗೊಳ್ಳಿ.
ಸೊನ್ನೆ. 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 ಹೋಗಲ್ಲ. ಹನ್ನೆರಡು.
ಗಟ್ಟಿಯಾಗಿ ಹೇಳಬೇಕು, ಒಂಚೂರು ಕೇಳಿಸ್ಬೇಕು ನಮಗೆ. ಹನ್ನೆರಡರಲ್ಲಿ ಏಳು ಹೋದ್ರೆ
ಐದು.
ಐದು. ಎಸ್, ಹನ್ನೆರಡರಾಗ ಏಳು ಹೋದ್ರೆ ಐದು. ಹನ್ನೆರಡು ಸಾವಿರದಲ್ಲಿ ಏಳು ಸಾವಿರ ಹೋದ್ರೆ ಐದು ಸಾವಿರ.
ಐದು ಸಾವಿರ.
ಇದಕ್ಕೆ ಹತ್ರ ಬಂದ್ವಲ್ಲ, ಇನ್ನು ಎಷ್ಟಾಗಬೇಕು?
ಹ್ಞೂ.
ಐದು ಸಾವಿರದ ಒಂಬೈನೂರು ಆಗಬೇಕಾದ್ರೆ ಇದಕ್ಕೆ ಒಂಬೈನೂರು ಕೊಡಬೇಕು.
ಒಂಬೈನೂರು ಕೊಡಬೇಕು.
ಇದೆಯಾ ಒಂಬೈನೂರು?
ಇಲ್ಲ.
ಮತ್ತೇನು ಮಾಡಲಿ?
ಎಂಟುನೂರು ಕೊಡಿ.
ಹಾಂ, ಎಂಟುನೂರು ಕೊಡಿದ್ರೆ ಕಡೆಗೆ ಇನ್ನೂರು ಕೊಡ್ಬೇಕಾಗತ್ತೆ. ನೂರು ಇಲ್ಲಿದೆಯಾ?
ಇಲ್ಲ.
ಇಲ್ಲ. ಮತ್ತೇನು ಮಾಡ್ಬೋದು?
ಸಾವಿರದ ಐನೂರು ಕೊಡಿ.
ಸಾವಿರದ ಐನೂರು ಕೊಡಿದ್ರೆ ಆರು ಸಾವಿರದ ಐನೂರು ಆಗ್ಬಿಡ್ತು. ಕೊಡ್ಲಾ?
ಬೇಡ.
ಕೊಡ್ಬೋದು, ಕೂಡ್ಕೊಂಡು ಮಾಡ್ಬೋದು. ಇಲ್ಲಾಂದರೆ ಒಂದು ಸರಳ ವಿಧಾನ ಏನಿದೆ ಏನಿದೆ ಅಂದರೆ ಈ ಮುನ್ನೂರನ್ನ ಕೂಡಿ ಅಂತ ಹೇಳ್ತಾರೆ. ಮುನ್ನೂರನ್ನ ಕೂಡಿ ಅಂತಾರೆ. ಕೂಡೋಣ, ಕೂಡಿ.
ಹಾಂ. ಸೊನ್ನೆ ಸೊನ್ನೆ ಮೂರು ಐದು.
ಗಟ್ಟಿಯಾಗಿ ಹೇಳಬೇಕು.
ಐದು.
ಹಾಂ, ಎಷ್ಟಾಯಿತು?
ಐದು ಸಾವಿರದ ಮುನ್ನೂರು.
ಹಾಂ, ಈಗೇನು ಮಾಡ್ಬೋದು?
ಅದಕ್ಕೆ ಮುನ್ನೂರು ಕೊಡಿ.
ಹಾಂ, ಇನ್ನೊಂದು ಸರಿ ಮುನ್ನೂರನ್ನ ಕೂಡಿ, ಆಯಿತಾ? ಇನ್ನೊಂದು ಸರಿ ಮುನ್ನೂರನ್ನ ಕೂಡಿ ಕೂಡಿ.
ಸೊನ್ನೆ ಸೊನ್ನೆ ಆರು ಐದು.
ಐದು ಸಾವಿರದ ಆರುನೂರು ಹತ್ತತ್ರಕ್ಕೆ ಹೋಗ್ತಾ ಇದೀವಲ್ಲ.
ಹ್ಞೂ.
ಹಾಂ, ಈಗೇನು ಮಾಡ್ಬೋದು?
ಮುನ್ನೂರು ಕೊಡಿ.
ಮುನ್ನೂರು ಕೂಡ್ರಿ ಅಂತ ಹೇಳ್ತಾರೆ. ಮುನ್ನೂರು, ನೂರು ಸ್ಥಾನ ಕೆಳ ಬರೀಬೇಕು, ಕೂಡ್ಬೇಕಂತೆ ಕೂಡಿ.
ಸೊನ್ನೆ ಸೊನ್ನೆ ಒಂಬತ್ತು ಐದು.
ಆ ಅಪೇಕ್ಷಿತ ಸಂಖ್ಯೆ ಬಂತಾ ಇಲ್ವಾ?
ಬಂತು.
ಬಂತು ಮಕ್ಕಳೇ. ಹೀಗೂ ಮಾಡ್ಬೋದು. ನೀವು ಹೇಳ್ದ ಹಾಗೆ ಒಂದು ಸಾವಿರದ ಐನೂರನ್ನೇನು ಕೂಡಬಾರ್ದು ಅಂತೇನಿಲ್ಲ. ಒಂದು ಸಾವಿರದ ಐನೂರನ್ನ ಕೂಡಿ, ಸೊನ್ನೆ ಸೊನ್ನೆ ಕುಡಿದ್ರೆ ಸೊನ್ನೆ, ಸೊನ್ನೆ ಐದು ಐದು, ಐದು ಒಂದು ಆರು.
ಸೊನ್ನೆ. ಐದು. ಆರು.
ಸೊ ಈ ಸಂಖ್ಯೆಗಿಂತ ಜಾಸ್ತಿ ಆಯಿತು ಅಂದರೆ ಈಗ ನಾನು ಹಿಂದಕ್ಕೆ ಬರಬೇಕು, ಹೌದಲ್ಲ?
ಜಾಸ್ತಿ.
ಕಳಿಬೇಕು. ಎಷ್ಟನ್ನು ಕಳೆದ್ರೆ ಅನುಕೂಲ ಆಗ್ಬೋದು? ಹ್ಞೂ ಎಷ್ಟನ್ನು ಕಳೆದ್ರೆ ಮುನ್ನೂರು ಕಳೆದು ನೋಡೋಣ.
ಹ್ಞೂ.
ಆ ಮುನ್ನೂರನ್ನ ಕಳೀತಾ ಇದ್ದಾನೆ ನೋಡಿ. ಬಿಡಿ ಕೆಳ ಬಿಡಿ, ಹತ್ತು ಗಿಡ ಹತ್ತು ಬರ್ತಿದ್ದೀನಾ?
ಹ್ಞೂ.
ಎಷ್ಟು ಕಳೀರಿ? ಸೊನ್ನೆ ಸೊನ್ನೆ ಹೋದ್ರೆ ಸೊನ್ನೆ ಸೊನ್ನೆ ಕಳೆದ್ರೆ ಐದರ ಮೂರು ಹೋದ್ರೆ ಆರರ ಸೊನ್ನೆ ಹೋದ್ರೆ ಆರು.
ಸೊನ್ನೆ. ಸೊನ್ನೆ. ಎರಡು. ಆರು.
ಸೊ ಚೂರು ಹತ್ರಕ್ಕೆ ಬಂದಲ್ಲ ಇದಕ್ಕೆ.
ಹ್ಞೂ.
ಈಗೇನು ಮಾಡ್ಬೋದು?
ಮುನ್ನೂರು ಕಡಿ.
ಮತ್ತೆ ಮುನ್ನೂರು, ಮೂರು ಯಾವ ಸ್ಥಾನ?
ನೂರು.
ನೂರು ಸ್ಥಾನ. ಸೊ ನೂರು ಸ್ಥಾನ ಬರ್ಕೊಂಡು ಕಳೀರಿ. ಸೊನ್ನೆ ಸೊನ್ನೆ ಹೋದ್ರೆ ಸೊನ್ನೆ ಸೊನ್ನೆ ಹೋದ್ರೆ ಎರಡರ ಮೂರು ಹೋದ್ರೆ ಎರಡರ ಮೂರು ಹೋದ್ರೆ ಹೋಗಲ್ಲ, ಸಾಲ ತಗೊಳ್ಳಿ.
ಸೊನ್ನೆ. ಸೊನ್ನೆ. ಐದು. ಆರು. ಹನ್ನೆರಡು.
ಹನ್ನೆರಡರ ಮೂರು ಹೋದ್ರೆ
ಒಂಬತ್ತು.
ಹೌದಾ?
ಅಲ್ಲ.
ಹನ್ನೆರಡರ ಮೂರು ಹೋದ್ರೆ ಒಂಬತ್ತು, ಎಷ್ಟಿದೆ ಇಲ್ಲಿ?
ಒಂಬತ್ತು. ಐದು.
ಐದರ ಸೊನ್ನೆ ಹೋದ್ರೆ ಐದು.
ಐದು.
ಸೊ ಅದೇ ಸಂಖ್ಯೆ ಸಿಗ್ತಾ ಇದಲ್ಲ.
ಹ್ಞೂ.
ನೀವು ಮುನ್ನೂರನ್ನ ಮೂರು ಸಾರಿ ಕೊಡ್ಬೋದು, ಇಲ್ಲ ನೀವು ಹೇಳಿದಂಗೆ ಒಂದು ಸಾವಿರದ ಐನೂರು ಕೊಡಿದ್ರೆ ಆರು ಸಾವಿರದ ಐನೂರು ಬರುತ್ತೆ. ಆಮೇಲೆ ಮುನ್ನೂರನ್ನ ಎರಡು ಸಾರಿ ಕಳೆದ್ರೆ ಐದು ಸಾವಿರದ ಒಂಬೈನೂರು ಬರುತ್ತೆ. ಸೊ ಯಾವುದಾದ್ರೂ ವಿಧಾನ ಆಯಿತು. ಒಟ್ಟು ಈ ಅಪೇಕ್ಷಿತ ಸಂಖ್ಯೆ ನನಗೆ ಅಂತಿಮವಾಗಿ ದೊರಿಬೇಕಪ್ಪ. ಓಕೆ, ಸೊ ಮುಂದೆ ಇನ್ನೊಂದು ಸಂಖ್ಯೆ ಇದೆ ಹದಿನೇಳು ಸಾವಿರದ ಐನೂರು ಅಂತೇಳಿ.
ಹ್ಞೂ.
ಈ ಸಂಖ್ಯೆಯನ್ನು ಮೊತ್ತವಾಗಿ ಪಡೀರಿ ಅಂತ ಇದ್ದಾರೆ. ಏನು ಮಾಡ್ಬೋದು? ಹದಿನೇಳು ಸಾವಿರದ ಐನೂರು ಬೇಕಂತೆ.
ಹನ್ನೆರಡು ಸಾವಿರ.
ಹನ್ನೆರಡು ಸಾವಿರ ಬರ್ಕೊಂಡ್ಬಿಡ್ಲಾ?
ಹ್ಞೂ.
ಓಕೆ, ನೀವು ಹೇಳಿದಾಗ ಹನ್ನೆರಡು ಸಾವಿರ ಬರ್ಕೊಂಡಿದ್ದೀನಿ. ಈಗ
ಸಾವಿರದ ಐನೂರು ಕೊಡಿ.
ಸಾವಿರದ ಐನೂರು ಕೊಡ್ಬಿಡ್ಲಾ?
ಹಾಂ, ಅಲ್ಲ.
ಸಾವಿರದ ಐನೂರು ಹದಿಮೂರು ಸಾವಿರದ ಐನೂರು ಆಗುತ್ತೆ. ಇದಕ್ಕೆ ಹತ್ರಕ್ಕೆ ಹೋಗ್ತೀವಾ?
ಇಲ್ಲ.
ಇಲ್ಲ. ಅದಕ್ಕೆ ಹತ್ರಕ್ಕೆ ಹೋಗ್ಬೇಕಾದ್ರೆ ಏನು ಮಾಡ್ಬೋದು ನೋಡಿ, ನೀವು ಸಂಕಲನ ಮಾಡಿ ಇಲ್ಲ ವ್ಯವಕಲನ ಮಾಡಿ, ಎರಡರಲ್ಲಿ ಯಾವ್ದು ಬೇಕಾದ್ರೂ ಮಾಡಿ. ಅದರ ಹತ್ರಕ್ಕೆ ಅದರ ಚೂರು ಹಿಂದೆನಾದ್ರು ಉಳಿಬೋದು, ಇಲ್ಲ ಚೂರು ಮುಂದೆ ಕಾರ ಹೋಗ್ಬೋದು.
ಏಳು ಸಾವಿರ.
ಏಳು ಸಾವಿರ ಏನು ಮಾಡಲಿ?
ಕೂಡಿ.
ಕೂಡ್ಬಿಡೋಣ. ಏಳು ಸಾವಿರ ಕೊಟ್ಟರೆ ಅದಕ್ಕೆ ಹತ್ತತ್ರ ಹೋಗ್ತೀವಲ್ಲ?
ಹ್ಞೂ.
ಎಸ್, ಕೂಡಿ.
ಸೊನ್ನೆ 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 ಒಂಬತ್ತು ಒಂದು
ಸೊನ್ನೆ ಏಳು ಎರಡು ಒಂಬತ್ತು ಒಂದು ಸೊನ್ನೆ ಒಂದು, ಹತ್ತೊಂಬತ್ತು ಸಾವಿರ ಆಯಿತು. ಈಗ ಹದಿನೇಳು ಸಾವಿರದ ಐನೂರಕ್ಕಿಂತ ನಾನು ಮುಂದೆ ಹೋಗಿದ್ದೀನಿ.
ಮುಂದೆ
ಈಗ ಏನು ಮಾಡಬೇಕು?
ಹಿಂದೆ ಬರು.
ಹಿಂದೆ ಬರಬೇಕಾದ್ರೆ ಕಳಿಬೇಕು. ಯಾವುದನ್ನು ಕಳೀತೀರಾ? ಯಾವುದನ್ನು ಕಳೆದ್ರೆ ನನಗೆ ಹತ್ತೊಂಬತ್ತು ಸಾವಿರ ಸಿಗ್ಬೋದು? ಏನಾದ್ರು ಹೊಳಿತಾ ಇದೆಯಾ?
ಸಾವಿರದ ಐನೂರು.
ಸಾ ಲೆಕ್ಕ ಹೇಳಬೇಕು.
ಸಾವಿರದ ಐನೂರು.
ಸಾವಿರದ ಐನೂರನ್ನ ಕಳೀಲ?
ಕಳೀರಿ.
ಒಂದು ಯಾವ ಸ್ಥಾನ?
ಸಾವಿರ.
ಸಾವಿರ ಸ್ಥಾನ ಬರೀಬೇಕಲ್ಲ. ಓಕೆ, ಬರಿತಾ ಇದ್ದೀನಿ. ಸೊನ್ನೆ ಸೊನ್ನೆ ಹೋದ್ರೆ ಸೊನ್ನೆ ಸೊನ್ನೆ ಹೋದ್ರೆ ಸೊನ್ನೆ ಐದು ಹೋದ್ರೆ ಸೊನ್ನೆ ಐದು ಹೋಗುತ್ತಾ?
ಸೊನ್ನೆ ಸೊನ್ನೆ ಐದು ಓ
ಸಾಲ ತಗೊಳ್ಳಿ, ಎಷ್ಟಾಯಿತು?
ಹತ್ತು ಐದು ನಾ ಎಂಟು ಏಳು ಒಂದು ಒಂದು ಹದಿನೇಳು ಸಾವಿರದ ಐನೂರು.
ಹತ್ತರಾಗ ಐದು ಹೋದ್ರೆ ಐದು, ಎಷ್ಟಿದೆ ಇಲ್ಲಿ? ಎಂಟರಾಗ ಒಂದು ಹೋದ್ರೆ ಏಳು, ಎಷ್ಟಿದೆ ಇಲ್ಲಿ? ಒಂದರ ಸೊನ್ನೆ ಹೋದ್ರೆ ಒಂದು, ಎಷ್ಟು ಬಂತು? ಆ ಅಪೇಕ್ಷಿತ ಸಂಖ್ಯೆ ಸಿಗ್ತಾ ಇಲ್ವಾ?
ಸಿಕ್ತು.
ಸಿಕ್ಕಿದೆ ಮಕ್ಕಳೇ. ಮಕ್ಕಳ, ಅಂತಿಮವಾಗಿ ನೀವು ಪಠ್ಯಪುಸ್ತಕದಲ್ಲಿ ಮತ್ತೊಂದು ಸಂಖ್ಯೆ ಕೊಟ್ಟಿದ್ದಾರೆ, ಇಪ್ಪತ್ತೊಂದು ಸಾವಿರದ ನಾನ್ನೂರು ಅಂತ. ಈ ಸಂಖ್ಯೆಯನ್ನು ಪಡೆಯಿರಿ, ಇವುಗಳನ್ನ ಸಂಕಲನ ಅಥವಾ ವ್ಯವಕಲನ ಮಾಡೋದ್ರ ಮೂಲಕ ಅಂತ ಹೇಳ್ತಾರೆ. ಪ್ರಾರಂಭ ಮಾಡೋಣವಾ?
ಹ್ಞೂ.
ಹೇಳಿ, ಏನು ಮಾಡಿದ್ರೆ ನನಗೆ ಉತ್ತರ ಸಿಗ್ಬೋದು?
ಹನ್ನೆರಡು ಸಾವಿರಕ್ಕೆ ಹನ್ನೆರಡು ಸಾವಿರ ಕೊಡಿ.
ಹನ್ನೆರಡು ಸಾವಿರಕ್ಕೆ ಹನ್ನೆರಡು ಸಾವಿರ ಕೊಟ್ಬಿಡೋಣ. ಅಲ್ಲಿಗೆ ಎಷ್ಟಾಯಿತು?
ಇಪ್ಪತ್ನಾಲ್ಕು ಸಾವಿರ.
ಇಪ್ಪತ್ನಾಲ್ಕು ಸಾವಿರ ಆಯಿತು. ಅಂದರೆ ಇದಕ್ಕಿಂತ ಮೂರು ಸಾವಿರ ಮುಂದೆ ಹೋಗ್ಬಿಟ್ವಲ್ಲ, ಅದ್ರ ಬದಲು ಬೇರೆ ಏನಾದ್ರು ಮಾಡ್ಬೋದಾ?
ಹ್ಞೂ. ಹನ್ನೆರಡು ಸಾವಿರಕ್ಕೆ ಸಾವಿರದ ಐನೂರು.
ಹನ್ನೆರಡು ಸಾವಿರಕ್ಕೆ ತುಂಬ ಹಿಂದೆ ಉಳಿತೀವಿ.
ಎ
ಏಳು ಸಾವಿರ ಕೂಡ ನೋಡಿ, ನೋಡೋಣ ಹತ್ರಕ್ಕೆ ಹೋಗ್ಬೋದೇನೋ, ಪ್ರಯತ್ನ ಮಾಡೋಣ.
ಹ್ಞೂ.
ಹನ್ನೆರಡು ಸಾವಿರಕ್ಕೆ ಏಳು ಸಾವಿರನ ಕೂಡಬೇಕಂತೆ.
ಕೂಡಿ.
ಓಕೆ, ಕೂಡ್ತಾ ಇದ್ದೀವಿ.
ಸೊನ್ನೆ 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 ಒಂಬತ್ತು ಒಂದು ಹತ್ತೊಂಬತ್ತು ಸಾವಿರ.
ಸೊನ್ನೆ ಒಂದು ಸೊನ್ನೆ, ಹಾಂ, ಎಷ್ಟಾಯಿತು? ಹತ್ತೊಂಬತ್ತು ಸಾವಿರ ಆಯಿತು. ಇನ್ನು ಎಷ್ಟು ಬೇಕು ನನಗೆ? ಇಷ್ಟು ಸಂಖ್ಯೆ ಉತ್ತರ ಬೇಕು ಅಂದರೆ
ಹ್ಞೂ.
ಇನ್ನು ಹತ್ತೊಂಬತ್ತು ಸಾವಿರ, ಇಪ್ಪತ್ತು ಸಾವಿರ, ಇಪ್ಪತ್ತೊಂದು ಸಾವಿರ, ಇಪ್ಪತ್ತೊಂದು ಸಾವಿರದ ನಾನ್ನೂರು, ಎರಡು ಸಾವಿರದ ನಾನ್ನೂರು ಬೇಕು.
ಐನೂರು. ಹ್ಞೂ.
ಹಾಂ, ಎರಡು ಸಾವಿರದ ನಾನ್ನೂರು ಬೇಕಾದ್ರೆ ಏನು ಮಾಡ್ಬೋದು?
ಸಾವಿರದ ಐನೂರು.
ಹಾಂ,
ಸಾವಿರದ ಐನೂರು ಕೂಡಿ.
ಸಾವಿರದ ಐನೂರು ಕೂಡಿದ್ರೆ ಆ ಕಡೆಗೆ, ಅದ್ರ ಬದಲು ಎಂಟುನೂರನ್ನ ಕೂಡಿ ನೋಡಿ.
ಹಾಂ ಹಾಂ ಸರಿ, ಎಂಟುನೂರು.
ಎಂಟುನೂರು ಕೂಡಿ, ಎಂಟುನೂರು ಕೂಡಿ ಸೊನ್ನೆ ಸೊನ್ನೆ ಎಂಟು ಒಂಬತ್ತು ಒಂದು, ಎಷ್ಟಾಯಿತು?
ಎಂಟು ಸೊನ್ನೆ ಸೊನ್ನೆ ಎಂಟು ಒಂಬತ್ತು ಒಂದು ಹತ್ತೊಂಬತ್ತು ಸಾವಿರದ ಎಂಟುನೂರು.
ಹತ್ತೊಂಬತ್ತು ಸಾವಿರದ ಎಂಟುನೂರು. ಈಗ ಏನು ಮಾಡಲಿ?
ಹಾಂ,
ಏಳು ಸಾವಿರ.
ಏಳು ಸಾವಿರ ಕೂಡ್ರೆ ಇಪ್ಪತ್ತಾರು ಸಾವಿರ ಆಯಿತು.
ಹಾಂ.
ತುಂಬ ದೂರ ಹೋಗ್ತೀಯಾ. ಇದೇ ಎಂಟುನೂರು ಇನ್ನೊಂದು ಸರಿ ಕೂಡಿ ನೋಡಿ, ಆಯಿತಾ? ಕೂಡಿ.
ಸೊನ್ನೆ ಸೊನ್ನೆ ಹದಿನಾರು.
ಎಂಟು ಎಂಟು ಹದಿನಾರಕ್ಕೆ ದಶಕ.
ಆರು. ಒಂದು.
ಒಂಬತ್ತು ಒಂದು.
ಹತ್ತು.
ಹತ್ತಕ್ಕೆ ದಶಕ.
ಸೊನ್ನೆ. ಒಂದು.
ಒಂದು ಒಂದು.
ಎರಡು.
ಎರಡು. ಈಗ
ಹ್ಮ್.
ಇದನ್ನ ತಲುಪೋದಕ್ಕೆ ಇನ್ನೂ ಎಷ್ಟು ಬೇಕಾಗ್ಬೋದು? ಇಪ್ಪತ್ತು ಸಾವಿರದ ಆರುನೂರು, ಏಳ್ನೂರು, ಎಂಟುನೂರು, ಒಂಬೈನೂರು, ಇಪ್ಪತ್ತೊಂದು ಸಾವಿರ, ಇಪ್ಪತ್ತೊಂದು ಸಾವಿರದ ನೂರು, ಇಪ್ಪತ್ತೊಂದು ಸಾವಿರದ ಇನ್ನೂರು, ಇಪ್ಪತ್ತೊಂದು ಸಾವಿರದ ಮುನ್ನೂರು, ಇಪ್ಪತ್ತೊಂದು ಸಾವಿರದ ನಾನ್ನೂರು.
ಹ್ಮ್.
ಇನ್ನು ಎಷ್ಟು ಬೇಕಾಗುತ್ತೆ?
ಎಂಟುನೂರು.
ಎಂಟುನೂರು ಬೇಕಾಗುತ್ತೆ. ಇದೆಯಲ್ಲ ಇಲ್ಲಿ?
ಎಂಟುನೂರು.
ಇದೆ. ಆ ಎಂಟುನೂರನ್ನ ಕೂಡ್ಬಿಡಿ, ಆಯಿತಾ? ಎಂಟುನೂರನ್ನ ಕೂಡಿ.
ಸೊನ್ನೆ ಸೊನ್ನೆ.
ಎಂಟು ಆರು, ಎಂಟು ಆರು.
ಹದಿನಾಲ್ಕು.
ಹದಿನಾಲ್ಕಕ್ಕೆ ದಶಕ.
ನಾಲ್ಕು. ಒಂದು.
ಸೊನ್ನೆ ಒಂದು.
ಒಂದು ಎರಡು.
ಆ ಸಂಖ್ಯೆ ಸಿಗ್ತಾ ಇಲ್ವಾ?
ಸಿಕ್ಕಿದೆ.
ಕಷ್ಟನ ಮಕ್ಕಳೇ?
ಇಲ್ಲ.
ಹೀಗೆ ಮಕ್ಕಳೇ, ನೀವು ಅವ್ರು ಕೊಟ್ಟಂತಹ ಸಂಖ್ಯೆಯನ್ನು ಸಂಕಲನ ಅಥವಾ ವ್ಯವಕಲನ ಮಾಡೋದ್ರ ಮೂಲಕ ಹುಡುಕಬಹುದಾಗಿದೆ.
ಸರಿ.